ಕಾಗವಾಡ ತಾಲೂಕಿನ ಶಿರಗುಪ್ಪಿಯಲ್ಲಿ ಬರುವ ರವಿವಾರ ದಿನಾಂಕ ಒಂದರಂದು ಬಿಜೆಪಿ ಸದಸ್ಯತ್ವ ಅಭಿಯಾನ ಮತ್ತು ಸಮಾಜ ಸೇವಕ ಬಾಳಾಸಾಹೇಬ ಧೋತ್ರೆ ಅವರು ಬಿಜೆಪಿ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹಿರಿಯ ಬಿಜೆಪಿ ಮುಖಂಡರು, ನ್ಯಾಯವಾದಿ ಅಭಯಕುಮಾರ್ ಅಕಿವಾಟೆ ತಿಳಿಸಿದ್ದಾರೆ. ಅವರು ಶುಕ್ರವಾರದಂದು ಶಿರಗುಪ್ಪಿ ಗ್ರಾಮದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ಇಪ್ಪತ್ನಾಲ್ಕರಂದು ಶಿರಗುಪ್ಪಿ ಗ್ರಾಮದಲ್ಲಿ ಒಂದು ಭವ್ಯವಾದಂಥ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಆ ಕಾರ್ಯಕ್ರಮದ ಮುಖ್ಯ ವಿಶೇಷತೆ ಏನಂದ್ರೆ, ನಮ್ಮೂರಿನ ಯುವಕರು ಮತ್ತು ಅಸಂಖ್ಯ ಯುವಕ ಪಡೆಯನ್ನು ಹೊಂದಿದಂಥ ಬಾಳಾಸಾಹೇಬ್ ಲಕ್ಷ್ಮಣ್ ಧೋತ್ರೆ ಇವರು ಆ ದಿವಸ ನಮ್ಮ ಮಾಜಿ ಶಾಸಕರು ಮತ್ತು ಮಾಜಿ ಸಚಿವರಾದಂಥ ಶ್ರೀಮಂತ ಪಾಟೀಲರು ಮತ್ತು ಯುವಕ ಯುವ ಮುಖಂಡರಾದಂಥ ಶ್ರೀನಿವಾಸ್ ಪಾಟೀಲ್ ಅವರ ಉಪಸ್ಥಿತಿಯಲ್ಲಿ ಒಂದು ಭವ್ಯ ಸಭೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಶ್ರೀ ಬಾಳಾಸಾಹೇಬ್ ಧೋತ್ರೆ ಇವರು ನಮ್ಮ ಗ್ರಾಮದಲ್ಲಿ ಯುವಕರ ಪಡೆಯನ್ನು ಹೊಂದಿದ್ದು, ಸುತ್ತಮುತ್ತಲಿನ ಗ್ರಾಮದಲ್ಲಿ ಸಹ ಅವರ ಬಹಳಷ್ಟು ಅವರ ಅನುಯಾಯಿಗಳಿದ್ದಾರೆ. ಅವರ ಭಾರತೀಯ ಜನತಾ ಪಕ್ಷದ ಸೇರುವಿಕೆಯಿಂದ ನಮ್ಮ ಊರಲ್ಲಿ ಮತ್ತು ಈ ಭಾಗದಲ್ಲಿ ನಮ್ಮ ಪಕ್ಷಕ್ಕೆ ಬಹಳಷ್ಟು ಬಲ ಬಂದಿದೆ. ಅವರು ಸಂಘಟಕರಾಗಿದ್ದು ಸಮಾಜ ಸೇವಕರು ಆಗಿದ್ದಾರೆ. ಈಗಾಗಲೇ ಶಿರಗುಪ್ಪಿ ಗ್ರಾಮದಲ್ಲಿ ತಮ್ಮ ಯುವಕರ ಪಡೆಯನ್ನು ಕಟ್ಟಿಕೊಂಡು ನಮ್ಮ ವಡ್ಡರ ಓಣಿಯಲ್ಲಿ ಶ್ರೀರಾಮ ಮಂದಿರ ಕಟ್ಟುವ ಕನಸನ್ನು ಕಟ್ಟಿದ್ದಾರೆ. ಅದೇ ಪ್ರಕಾರ ಒಂದು ಎಲ್ಲ ದೀನದಲಿತರಿಗೆ ಮತ್ತು ಬಡಬಗ್ಗರಿಗೆ ಉಪಯೋಗವಾಗುವಂತ ಒಂದು ಸಮುದಾಯ ಭವನವನ್ನು ಕಟ್ಟಿ ಎಲ್ಲ ಬಡಬಗ್ಗರಿಗೆ ವಿನಾಮೂಲ್ಯವಾದಂತಹ ತಮ್ಮ ಕಾರ್ಯಕ್ರಮಗಳನ್ನು ನೆರವೇರಿಸಲು ಒಂದು ಸಮುದಾಯ ಭವನ ಕಟ್ಟುವಂತ ಒಂದು ಅವರ ಕನಸು ಇದೆ. ಅದೇ ಪ್ರಕಾರ ಮುಂಬರುವ ಎಲ್ಲ ಚುನಾವಣೆಯಲ್ಲಿ, ಅದು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ, ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ, ತಾಲೂಕಾ ಪಂಚಾಯತ್ ಚುನಾವಣೆಯಲ್ಲಿ ಶಿರಗುಪ್ಪಿ ಗ್ರಾಮದಲ್ಲಿ ಒಂದು ನೇತೃತ್ವವನ್ನು ವಹಿಸಿ ಅವರು ಈ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಬಲಿಷ್ಠ ಮಾಡುವ ಸಲುವಾಗಿ ಒಂದು ಪಣ ತೊಟ್ಟಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರಿ ನಾವು ನಮ್ಮ ಇವರ ಬರುವಿಕೆಯಿಂದ ನಮ್ಮ ಶಿರಗುಪ್ಪಿ ಗ್ರಾಮದಲ್ಲಿ ನಮ್ಮ ಪಕ್ಷಕ್ಕೆ ಇನ್ನಷ್ಟು ಬಲ ಬಂದಿದೆ ಅಂತ ನಾನು ಹೇಳಲು ಬಯಸುತ್ತೇನೆ.
ಇನ್ನು ಮುಖಂಡ ಶಿವಾನಂದ ಪಾಟೀಲ್ ಮಾತನಾಡಿ, ದೇಶದ ಪ್ರಧಾನಿ ನರೇಂದ್ರ ಮೋದಿಯವರ ತಳಸ್ಪರ್ಶಿ ಜನಾಂಗದವರ ಬಗ್ಗೆ ಹೊಂದಿರುವ ಅಪಾರ ಕಾಳಜಿ ಹಾಗೂ ಕಾಗವಾಡ ಮತಕ್ಷೇತ್ರದ ಮಾಜಿ ಸಚಿವ ಶ್ರೀಮಂತ ಪಾಟೀಲರು ಸಚಿವರಾಗಿ ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಬಿಜೆಪಿ ಬಾಳಾಸಾಹೇಬ ಧೋತ್ರೆ ಅವರು ಮತ್ತು ಬೆಂಬಲಿಗರು ಪಕ್ಷಕ್ಕೆ ಸೇರ್ಪಡೆಗೊಳ್ಳುತ್ತಿದ್ದು, ಅವರ ಸೇರ್ಪಡೆಯಿಂದ ಕ್ಷೇತ್ರದಲ್ಲಿ ಪಕ್ಷ ಇನ್ನಷ್ಟು ಬಲಗೊಳ್ಳಲಿದೆ ಎಂದರು.
ಮಾನ್ಯ ಹಿರಿಯರಾದಂಥ ಅಭಯಣ್ಣ ವಕೀಲರು ಹೇಳಿದಂಗೆ ಸನ್ಮಾನ್ಯ ನರೇಂದ್ರ ಮೋದಿಯವರ ಕರೆಗೆ ಹೋಗೊಟ್ಟು ಯುವಕರು ರಾಜಕಾರಣದಲ್ಲಿ ಬರಬೇಕು. ಆ ನಿಟ್ಟಿನಲ್ಲಿ ಸನ್ಮಾನ್ಯ ಬಾಳಾಸಾಹೇಬ್ ಧೋತ್ರೆಯವರು ಕಳೆದ ಹಲವಾರು ವರ್ಷಗಳಲ್ಲಿ ಅವರು ಬೇರೆ ಕಡೆ ಇದ್ದರೂ ಈಗ ಬಂದು ಇಲ್ಲಿ ಯುವಕರನ್ನ ಒಂದು ಸಂಘಟನೆ ಮಾಡಿ ಸಮಾಜಕ್ಕೆ ಅಥವಾ ಊರಿಗೆ ಅಥವಾ ಈ ಪಕ್ಷಕ್ಕೆ ಏನಾದರೂ ಮಾಡ್ಬೇಕಂತೇಳಿ ತಮ್ಮ ಇಚ್ಛೆ ವ್ಯಕ್ತ ಮಾಡಿದಾಗ ನಾವೆಲ್ಲರೂ ಕೂಡಿಕೊಂಡು ರವಿವಾರ ಒಂದು ತಾರೀಕದಂದು ಭವ್ಯ ಕಾರ್ಯಕ್ರಮದ ಮುಖಾಂತರ ಸಾವಿರಾರು ಜನರನ್ನು ಒಗ್ಗೂಡಿಸಿ, ಯಾಕಂದ್ರೆ ಬರೀ ಶಿರಗುಪ್ಪಿ ಅಷ್ಟಲ್ಲ, ಆಸುಪಾಸಿನ ಎಲ್ಲ ಹಳ್ಳಿಗಳಿಂದ ಜನರನ್ನು ಕರೆಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ರಾಜಕಾರಣದಲ್ಲಿ ಭಾರತೀಯ ಜನತಾ ಪಕ್ಷ ಈಗಾಗಲೇ ನಾವು ತಿಳಿದಂಗೆ ಅದೇನು ಹಿಂದೆ ಉಳಿದಿಲ್ಲ. ಆದ್ರೂ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ಒಂದು ಸ್ವಲ್ಪ ನಾವು ಹಿಂದಿದ್ದು, ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಸಾಕಷ್ಟು ಕೆಲಸಗಳು ಮಾಡೋ ಮುಖಾಂತರ ಒಂದೊಂದು ಸೆಲ್ಲನ್ನು ನಾವು ಉಪಯೋಗಿಸ್ತೀವಿ. S C S T cell ಆಗಲಿ ಅಥವಾ ಜನರಲ್ ಆಗಲಿ ಎಲ್ಲ ಒಂದು ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮಕ್ಕೆ ಒಂದು ಹೆಚ್ಚಿನ ಆದ್ಯತೆ ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಅದೇ ರೀತಿಯಾಗಿ ಶ್ರೀಮಂತಣ್ಣ ಪಾಟೀಲ್ ಅವರು, ಶ್ರೀನಿವಾಸ್ ಪಾಟೀಲರು, ಅದೇ ರೀತಿಯಾಗಿ ಜಿಲ್ಲಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳ ಜೊತೆಗೆ ನಾವು ಈ ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ಮಾಡಬೇಕೆಂದು ನಾವೆಲ್ಲ ನಿರ್ಧರಿಸಿದ್ದು. ಆ ನಿಟ್ಟಿನಲ್ಲಿ ಆ ಒಂದು ಕಾರ್ಯಕ್ರಮ ಯಶಸ್ವಿಯಾಗುತ್ತದೆ, ತಮ್ಮದು ಸಹಕಾರ ಇಲ್ಲ ಅಂತೇಳಿ ನಾನು ಹೇಳಬಾರ್ದು.
ಈ ಸಮಯದಲ್ಲಿ ಬಾಳಾಸಾಹೇಬ ಧೋತ್ರೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Vijay Mahantesh Arakeri, K N N Kannada, Kagwad.
ರಸ್ತೆ ಅಗಲಿಕೆ ಹೆಸರಿನಲ್ಲಿ ಅಕ್ರಮವಾಗಿ ಕಟ್ಟಡಗಳನ್ನು ಕೆಡವಿದ ಪರಿಣಾಮವಾಗಿ ಹ್ಯಾಶ್ ಟ್ಯಾಗ್ ಸೇವ್ ಬೆಳಗಾವಿ ಕಾರ್ಪೊರೇಷನ್ ಅಭಿಯಾನ ಆರಂಭವಾಗಿದೆ. ಇದು ನಾಗರಿಕರ ಜೀವನಕ್ಕೆ ತೀವ್ರ ಧಕ್ಕೆಯನ್ನ ನೀಡಿದ ಅನ್ಯಾಯವಾಗಿದೆ. ಈ ಅಕ್ರಮ ಕೃತ್ಯಕ್ಕೆ ಹೊಣೆಗಾರರಾಗಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಕಾನೂನು ಪ್ರಕ್ರಿಯೆಗೆ ಒಳಪಡಿಸಬೇಕು. ಕೆಲ ಅಧಿಕಾರಿಗಳು ಮತ್ತು ಅವರ ರಾಜಕೀಯ ನಾಯಕರ ತಪ್ಪುಗಳ ಕಾರಣಕ್ಕೆ ಪಾವತಿಸಬೇಕಾದ ಪರಿಹಾರವನ್ನ ಸರಿಯಾದ ತೆರಿಗೆ ಪಾವತಿದಾರರ ಮೇಲೆ ಹೊರೆ ಹಾಕುವುದು ಅನ್ಯಾಯವಾಗಿದೆ. ಯಾವುದೇ ಪರಿಹಾರವನ್ನ ಕಾರ್ಪೊರೇಷನ್ ಪಾವತಿಸಿದ್ರೆ ಅದನ್ನ ಹೊಣೆಗಾರ ಅಧಿಕಾರಿಗಳಿಂದಲೇ ತಿರುವಾಯ ಮಾಡಬೇಕು. ನ್ಯಾಯವನ್ನ ಅನುಷ್ಠಾನಗೊಳಿಸುವುದಕ್ಕಾಗಿ ಮತ್ತು ಸಾರ್ವಜನಿಕ ನಿಧಿಗಳನ್ನ ರಕ್ಷಿಸೋಕೆ, ಬೆಳಗಾವಿ ನಾಗರಿಕರ ಹಕ್ಕುಗಳನ್ನ ರಕ್ಷಿಸೋಕೆ ಹ್ಯಾಶ್ಟ್ಯಾಗ್ ಸೇವ್ ಬೆಳಗಾವಿ ಕಾರ್ಪೊರೇಷನ್ ಅಭಿಯಾನಕ್ಕೆ ಸಹಕಾರ ನೀಡಬೇಕಾಗಿದೆ.